ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರ್ತಿದ್ದ ಹಾಗೇನೆ ಆಕ್ಟಿವ್ ಆಯ್ತಾ ಭಯೋತ್ಪಾದಕರ ಪಡೆಗಳು. ಯಾಕಂದ್ರೆ ಮೋದಿ ಸರ್ಕಾರ ಬರಬಾರದು ಅಂತ ಬಹಳಷ್ಟು ಫಂಡಿಂಗ್ ಆಗಿತ್ತು ಚೀನಾದಿಂದ, ಪಾಕಿಸ್ತಾನದಿಂದ. ಉತ್ತರ ಪ್ರದೇಶದಲ್ಲಿ ಮೋದಿ ಸೋಲಿಗೆ, ವಾರಣಾಸಿಯಲ್ಲಿ ಕೂಡ ಮೋದಿ ಆರಂಭದಲ್ಲಿ ಹಿನ್ನಡೆ ಅನುಭವಿಸಿದ್ರು. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಇಷ್ಟು ಹೀನಾಯವಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಕಾರಣ ಇಲ್ಲಿ ಚೀನಾದಿಂದ ಅಥವಾ ಪಾಕಿಸ್ತಾನದಿಂದ ಫಂಡಿಂಗ್ ಆಗಿತ್ತು ಅನ್ನುವಂಥದ್ದು ಚರ್ಚೆಗಳಾಗ್ತಾ ಇತ್ತು. ಈಗ ಸರ್ಕಾರ ಬಂದ ಕೂಡಲೇ ನಿರಂತರವಾಗಿ ಗಡಿಯಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಭಯೋತ್ಪಾದಕ ದಾಳಿಗಳು, ಅಂದ್ರೆ ದಾಳಿ ಅಂದ್ರೆ ಸೀಸ್ಫೈರ್, ಗಡಿ ಭಾಗದಲ್ಲಿ ಆಗ್ತಾ ಇರುವಂತಹ ಪದೇ ಪದೇ ಗುಂಡಿನ ದಾಳಿ ಇದು ಹೆಚ್ಚಾಗ್ತಾ ಇದೆ ಅಂತ. ಇದರ ಬಗ್ಗೆ ನಿರಂತರವಾಗಿ ಈಗ ಅಮಿತ್ ಶಾ ಕೂಡ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದ್ದಾರೆ. ಏನು ನೀವು ಸಂಪೂರ್ಣವಾಗಿ ಸ್ವಾತಂತ್ರ್ಯ ಇದೆ, ರಕ್ಷಣಾ ಸಚಿವ rajanat singh ಅವರು ಕೂಡ ಸೈನ್ಯಕ್ಕೆ ಸ್ವಾತಂತ್ರ್ಯ ಇದೆ, ನೀವು ಯಾವುದೇ ರೀತಿಯ ಕ್ರಮಗಳನ್ನಾದ್ರೂ ತಗೊಂಡು ಭಯೋತ್ಪಾದಕರನ್ನ ಮಟ್ಟ ಹಾಕಿ ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಮೋದಿ ಅಧಿಕಾರಕ್ಕೆ ಬಂದ ಕೂಡಲೇ ಆಕ್ಟಿವ್ ಆಯ್ತಾ ಮೋದಿ ವಿರೋಧಿ ಪಡೆ ಗಡಿ ಭಾಗದಲ್ಲಿ ಅನ್ನೋದು. china, ಪಾಕಿಸ್ತಾನ ಏನು ಭಾರತದ ಜೊತೆ ಗಡಿಯನ್ನ ಹಂಚಿಕೊಂಡಿದೆ, ಈ ಭಾಗದಲ್ಲಿ ಅಟ್ಯಾಕ್ ಆ ರೀತಿಯ ಅಂದ್ರೆ ದಾಳಿಗಳು ನಿರಂತರವಾಗಿ ನಡೀತಾ ಇದೆ. ಆಲ್ ಐಸ್ ಆನ್ ರಿಯಾಜಿ ಅನ್ನುವಂಥ ಒಂದು ಇದು ಕೂಡ ಏನು ದೊಡ್ಡ ಮಟ್ಟ ಟ್ರೆಂಡಿಂಗ್ ಕೂಡ ಆಯ್ತು. ಅಂದ್ರೆ ಭಯೋತ್ಪಾದಕ ದಾಳಿಯಿಂದ ಒಂದಷ್ಟು ಪ್ರಾಣ ಕಳ್ಕೊಂಡಿದ್ದಾಯ್ತು ಕುಟುಂಬಗಳು, ಹಾಗೇನೆ ಅಲ್ಲಿ ಜನಜೀವನ ಕೂಡ ಸಮಸ್ಯೆಯಲ್ಲಿ ಇತ್ತು. ಈಗ ಅದು ಸಹಜ ಸ್ಥಿತಿಗೆ ತರೋದಕ್ಕೆ ಸೈನ್ಯ ನಿರಂತರ ಪ್ರಯತ್ನ ಮಾಡ್ತಾ ಇದೆ. ಸೈನ್ಯದ ಕಮಾಂಡರ್ಗಳು ಇಲ್ಲಿನ ಪರಿಸ್ಥಿತಿಯ ಬಗ್ಗೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಾವು ಸದಾ ಸಿದ್ಧವಾಗಿದ್ದೀವಿ, ನಾವು ಎಂತಹದ್ದೇ ಪರಿಸ್ಥಿತಿನ ಎದುರಿಸೋದಕ್ಕೆ ಸಿದ್ಧ ಆಗಿದ್ದೀವಿ ಅಂತ. ಇಲ್ಲಿ ಎಲ್ಲೋ ಒಂದು ಕಡೆ ಎರಡು ಕಡೆಗಳನ್ನು ನೋಡ್ಬೇಕಾಗತ್ತೆ. ಇದೆಲ್ಲವನ್ನ ಸುಮ್ಮನೆ ಬಿಲ್ಡಪ್ಪಿಗೆ ಮಾಡ್ತಾ ಇದ್ದಾರಾ ಅನ್ನೋದು. ಅಂದ್ರೆ ಬಹಳಷ್ಟು ಬಾರಿ ಏನು ಪುಲ್ವಾಮಾ ಅಟ್ಯಾಕ್ ಆದ ನಂತರ 2019ರಲ್ಲಿ ಅದಕ್ಕೆ ನಾವೇನ್ ಮಾಡಿದ್ವಿ, ಏರ್ ಸ್ಟ್ರೈಕ್ ಮಾಡಿದ್ವಿ ಅಂತ ಹೇಳಿ ಆ ಒಂದು ಕ್ರೆಡಿಟ್ ಅನ್ನ ತಗೊಂಡು ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಬೇರೆಲ್ಲವನ್ನ ಸೈಡಿಗಿಡೋ ಹಾಗೆ ಮಾಡಿ ಅದು ಒಂದನ್ನೇ ಏನು ಆ ಒಂದು ವಿಷಯನ ಇಟ್ಟುಕೊಂಡೇ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರು. ಅಂದ್ರೆ ಇದೆಲ್ಲ ಕೂಡ ಚುನಾವಣಾ ಸಂದರ್ಭದಲ್ಲಿ ಗಿಮಿಕ್ ಮಾಡ್ತಾರೆ, ನಾವು ದೇಶವನ್ನು ರಕ್ಷಣೆ ಮಾಡ್ತೀವಿ, ಮೇ ಬಿ ಚೌಕಿದಾರ್ ಅಂತ ಹೇಳಿ ಮೋದಿ ಹೇಳ್ಕೊಂಡು ಅಧಿಕಾರಕ್ಕೆ ಬಂದ್ರು ಅನ್ನೋ ರೀತಿ. ಈಗ ಚುನಾವಣೆ ಆದ ಕೂಡ್ಲೇನೆ ಮೋದಿ ಸರ್ಕಾರ ದೇಶವನ್ನ ಸಮರ್ಥವಾಗಿ ರಕ್ಷಣೆ ಮಾಡುತ್ತೆ ಅನ್ನೋ ಬಿಲ್ಡಪ್ ತಗೊಳ್ಳೋದಕ್ಕೋಸ್ಕರ ಈ ರೀತಿಯ ಒಂದಷ್ಟು ಸುದ್ದಿನ ಹುಟ್ಟು ಹಾಕ್ತಾ ಇದ್ದಾರೆ ಅನ್ನೋದು ಕೂಡ ಇನ್ನೊಂದು ಭಾಗದಿಂದ ಇನ್ನೊಂದು ವರ್ಗ ಮಾಡುವಂತ ಚರ್ಚೆ. ಆದ್ರೆ ಇಲ್ಲಿ ಚುನಾವಣಾ ರಿಸಲ್ಟ್ ಜೂನ್ 4ರ ನಂತರ ಈ ಗಡಿ ಭಾಗದಲ್ಲಿ ಸೀಸ್ ಫೈರ್ ಜಾಸ್ತಿ ಆಗಿದೆ ಅಂತ ಹೇಳಿ ರಿಪೋರ್ಟ್ಗಳು ಹೇಳ್ತಾ ಇದೆ. ಅದು ಪೂಂಚ್ ಭಾಗದಲ್ಲಿರ್ಬೋದು, ಅನಂತ್ನಾಗ್ ಭಾಗದಲ್ಲಿರ್ಬೋದು, ಜಮ್ಮು ಕಾಶ್ಮೀರದ ಗಡಿ ಭಾಗಗಳು ಎಲ್ಲೆಲ್ಲಿದ್ದಾವೆ ಎಲ್ಲ ಕಡೆ ಭಯೋತ್ಪಾದಕರು ನಿರಂತರವಾಗಿ ಏನು ದಾಳಿಗಳನ್ನ ಹೆಚ್ಚಿಸ್ತಾ ಇದ್ದಾರೆ. ಗಡಿ ಭಾಗದಲ್ಲಿ ಪಾಕಿಸ್ತಾನಿ ಬೆಂಬಲಿತ ಭಯೋತ್ಪಾದಕರು ಗುಂಡಿಗೆ ಬಲಿಯಾಗ್ತಾ ಇದ್ದಾರೆ ಕೂಡ. ಅಂದ್ರೆ ಚುನಾವಣೆವರೆಗೂ ಇಲ್ಲದೆ ಇದ್ದಂತಹದ್ದು, ಅಂದ್ರೆ ಚುನಾವಣೆ ವೇಳೆಯಲ್ಲಿ ಕೂಡ ಇದ್ರ ಬಗ್ಗೆ ಜಾಸ್ತಿ ಸುದ್ದಿಗಳಿರ್ಲಿಲ್ಲ, ಅಥವಾ ಚುನಾವಣೆಗಿಂತ ಮೊದಲು ಕೂಡ ಸುದ್ದಿಗಳಿರ್ಲಿಲ್ಲ. ಆದ್ರೆ ಯಾವಾಗ ಜೂನ್ 4 ರಿಸಲ್ಟ್ ಬಂತೋ ಮತ್ತೊಮ್ಮೆ ಬಿಜೆಪಿ ಮಿತ್ರ ಪಕ್ಷಗಳ NDA ಅಧಿಕಾರಕ್ಕೆ ಬರುತ್ತೆ ಅಂತ ಗೊತ್ತಾಯ್ತು, ಗಡಿ ಭಾಗದಲ್ಲಿ ದಾಳಿ ಜಾಸ್ತಿ ಆಯ್ತು ಅನ್ನೋದನ್ನ ಬಿಜೆಪಿ ಹೇಳ್ತಾ ಇದೆ. ಹಾಗೇನೆ ಅದರ ಸಹಜವಾಗಿ ನ್ಯೂಸ್ ಅನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ. ಇದಾದ ನಂತರ ಆ ಸುದ್ದಿಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಗಡಿಯಲ್ಲಿ ದಾಳಿಗಳು, ಸೀಸ್ ಫೈರ್ ಜಾಸ್ತಿ ಆಗಿದೆ, ಗುಂಡಿನ ದಾಳಿ, ಇದನ್ನ ಹಿಮ್ಮೆಟ್ಟಿಸ್ತಾ ಇದೆ ಭಾರತದ ಸೈನ್ಯ. ಅದರಲ್ಲೇನು ಅನುಮಾನ ಬೇಡ, ಸಶಕ್ತವಾಗಿದೆ. ಭಾರತದ ಸೈನ್ಯಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಈಗಾಗಲೇ ಅಮಿತ್ ಶಾ ಕೂಡ ಖಡಕ್ಕಾಗಿ ಹೇಳಿದ್ದಾರೆ, ಗೃಹ ಸಚಿವ, ಯಾವುದೇ ದಾಳಿಯನ್ನು ಕೂಡ ಹಿಮ್ಮೆಟ್ಟಿಸಿ ಮುಲಾಜೆ ನೋಡಬೇಡಿ, ಒಂದು ಗುಂಡಿಗೆ 10 ಗುಂಡನ್ನು ಹೊಡೆಯುವ ಸ್ವಾತಂತ್ರ್ಯವನ್ನ ಸೇನೆಗೆ ಕೊಟ್ಟಿದೆ. ಅಂದ್ರೆ ಮನಮೋಹನ್ ಸಿಂಗ್ ಸರ್ಕಾರದ ನಂತರದ ಒಂದು ಬದಲಾವಣೆ ಅಂತ ಹೇಳಿದ್ರೆ ಬಹಳಷ್ಟು ಸೈನಿಕರು ಇದ್ರ ಬಗ್ಗೆ ಮಾತಾಡಿದ್ರು. ಮೋದಿ ಸರ್ಕಾರ ಬಂದ ನಂತರ ಸೈನಿಕರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಾವು ನಿಜಕ್ಕೂ ನಮ್ಮಲ್ಲಿರುವಂತ ಶಸ್ತ್ರಾಸ್ತ್ರಗಳನ್ನ ಪ್ರಯೋಗ ಮಾಡಬಹುದು ಅಂತ ಹೇಳಿ ಮೋದಿ ಸರ್ಕಾರಕ್ಕೆ ದೊಡ್ಡ ಶಕ್ತಿಯಾಗಿ ನಿಂತ್ಕೊಂಡಿದ್ದೆ. 2 ಬಾರಿ 3ನೇ ಬಾರಿ ಗೆಲ್ಲೋದಕ್ಕೆ ಮೋದಿ ಸರ್ಕಾರ ಭದ್ರತೆ ಇದೆ. ದೇಶದ ಭದ್ರತೆ ವಿಚಾರದಲ್ಲಿ ರಾಜಿನೇ ಇಲ್ಲ, ಮುಲಾಜೆ ಇಲ್ಲ. ಮೋದಿ ಸರ್ಕಾರ ಯಾಕೆ ಬೇಕು ಅಂದ್ರೆ ದೇಶ ಸುಭದ್ರವಾಗಿರುತ್ತೆ ಅಂತ. ನಾವು ರಾಜ್ಯಾದ್ಯಂತ ಹೋಗಿ ಜನರನ್ನ, ಮತದಾರರ ಮನದಾಳ ತಿಳ್ಕೊಳ್ತಾ ಇದ್ದಾಗ ಬಹುತೇಕರು ಮೋದಿ ಬೇಕು ಅಂತ ಹೇಳ್ತಾರೆ. ಮೋದಿ ಯಾಕೆ ಬೇಕು ಅಂತ ಕೇಳಿದ್ರೆ ಅವ್ರು ಹೇಳ್ತಾ ಇದ್ದು ಮುಂದಿನ ಉತ್ತರನೇ ದೇಶ ಸುಭದ್ರವಾಗಿರ್ಬೇಕು ಅಂದ್ರೆ ಮೋದಿ ಬೇಕು ಅಂತ. ಹಾಗಾಗಿ ಇಲ್ಲಿ ಬಹಳ ಪ್ರಮುಖವಾಗಿ ಆಗ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, china ಹಾಗೆ ಪಾಕಿಸ್ತಾನ ಬೆಂಬಲಿತ ಭಯೋತ್ಪಾದಕರು ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡ್ಲೇನೆ ತಮ್ಮ ದಾಳಿಯನ್ನು ಹೆಚ್ಚಿಸ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಅಸ್ಥಿರ ಮಾಡಬೇಕು, ಗಡಿಯಲ್ಲಿ ಹೆಚ್ಚಿನ ದಾಳಿಗಳನ್ನ ಮಾಡಿ ನರೇಂದ್ರ ಮೋದಿ ಸರ್ಕಾರ ಈಗಾಗಲೇ ಅದಿರುವಂಥದ್ದು ಸಂಪೂರ್ಣವಾಗಿ ಬಹುಮತದ ಸರ್ಕಾರ ಅಲ್ಲ, ಪೂರ್ಣ ಬಹುಮತದ ಸರ್ಕಾರ ಅಲ್ಲ. ಈ ವಿಚಾರದಲ್ಲಿ ಸರ್ಕಾರಕ್ಕೆ ಹಿನ್ನಡೆ ಆಗಬೇಕು, ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬಾರದು ಅಂತ ಹೇಳಿ, ಅಂದ್ರೆ ಸಂಪೂರ್ಣ ಬಹುಮತದ ಸರ್ಕಾರ ಬಂದ್ರೆ ಭಾರತವನ್ನ ಯಾವುದೇ ರೀತಿ ಅಲುಗಾಡ್ಸೋದಿಕ್ ಆಗಲ್ಲ. ಅದರಲ್ಲೂ ಕೂಡ ಬಿಜೆಪಿ ಸರ್ಕಾರ ಇದ್ದಿದ್ದೇ ಆದ್ರೆ, ಸ್ವಂತ ಬಲದ ಮೇಲೆ ಬಂದಿದ್ದೇ ಆದ್ರೆ ಇದು ಭಯೋತ್ಪಾದಕರಿಗೆ ಸಂಪೂರ್ಣವಾಗಿ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಗಡಿ ಭಾಗದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯವನ್ನ ಸೈನಿಕರಿಗೆ ಕೊಡೋದಾಗತ್ತೆ. ಹಾಗಾಗಿ ಭಯೋತ್ಪಾದಕರಿಗೆ ಈ ಭಾರತದೊಳಗೆ ನುಸುಳೋದು, ಒಂದಷ್ಟು ತಮ್ಮ ಏನು ಬೇಳೆ ಬೇಯಿಸ್ಕೊಳ್ಳೋದು ಸಾಧ್ಯ ಆಗಲ್ಲ. ಆ ಕಾರಣಕ್ಕೆ ಎಲ್ಲರಲ್ಲೂ ಇತ್ತು ದೇಶದ ಭದ್ರತೆಗೆ ಬಿಜೆಪಿ ಸರ್ಕಾರ ಬರಬೇಕು ಅಂತ. ಆದ್ರೆ ಬಹುಮತ ಬರಲಿಲ್ಲ. ಈಗ ಮಿತ್ರ ಪಕ್ಷಗಳ ಜೊತೆ ಸೇರ್ಕೊಂಡು ಸರ್ಕಾರ ಮಾಡ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಸರ್ಕಾರವನ್ನು ಅಸ್ಥಿರ ಮಾಡೋಣ ಅಂತ ಹೇಳಿ ಫಂಡಿಂಗ್ ಆಗಿದೆ. ಇದನ್ನು ಬಿಜೆಪಿ ಅವ್ರು ನೇರವಾಗಿ ಹೇಳ್ತಾರೆ. Congress china ಜೊತೆ rahul gandhi ಹೋಗ್ತಾರೆ, ಭೇಟಿ ಆಗ್ತಾರೆ.
ಪಾಕಿಸ್ತಾನದ ಜೊತೆ ಕೂಡ ಇವ್ರಿಗೆ ಒಳ್ಳೆ ಸಂಬಂಧ ಇದೆ, ಪಾಕಿಸ್ತಾನದವರು congress ಗೆದ್ರೆ ಸಂಭ್ರಮಿಸ್ತಾರೆ. ಪ್ರಚಾರದಲ್ಲಿ ಕೂಡ ನರೇಂದ್ರ ಮೋದಿ ಹೇಳಿದ್ರು, congress ಗೆ ಗೆಲ್ಬೇಕು ಅಂತ ಪಾಕಿಸ್ತಾನ ಕೂಡ ಬಯಸ್ತಾ ಇದೆ ಅಂತೇಳಿ. ಅದು ಅಂದ್ರೆ ಪಾಕಿಸ್ತಾನ ಏನು ಅಂದ್ರೆ ಒಂದಷ್ಟು ತಮ್ಮ ಓಲೈಕೆಯ ಧೋರಣೆಗಳೇನಿದೆ ಅದನ್ನ ಮಾಡಿಕೊಂಡು ಈ ವಿಚಾರದಲ್ಲಿ ಬಿಜೆಪಿಯಿಂದ ಟೀಕೆಗೊಳಗಾಗ್ತಾ ಇರುತ್ತೆ ಪದೇ ಪದೇ. ಆದ್ರೆ ನೇರವಾಗಿ ಯಾರು ಕೂಡ ಪಾಕಿಸ್ತಾನ congress ಗೆಲ್ಬೇಕು ಅಂತ ಅನ್ಕೊಳ್ಳೋದಿಲ್ಲ. ಆದ್ರೆ ಸೈನ್ಯ ಭದ್ರತೆ ವಿಚಾರ ಬಂದಾಗ congress ತೋರಿದಂತಹ ನಿರ್ಲಕ್ಷ್ಯ, congress ತೋರಿದಂತಹ ಏನು ಕೇರ್ಲೆಸ್ನೆಸ್ ಇದೆಯಲ್ಲ, ಅದು ಭಾರತವನ್ನ ಸಂಕಷ್ಟಕ್ಕೆ ಸಿಲುಕಿಸ್ತು ಅನ್ನೋದು ಬಹಳ ಬಾರಿ ಪ್ರೂವ್ ಆಗ್ತಾ ಬಂದಿದೆ. ಅದು ನೆಹರು ಕಾಲದಿಂದ ಅನ್ನೋದನ್ನ ಬಿಜೆಪಿ ಪದೇ ಪದೇ ಹೇಳ್ತಾ ಇರುತ್ತೆ. ಈಗ ಸುಭದ್ರ ಸರ್ಕಾರ ಭಾರತದಲ್ಲಿ ಇದ್ದಿದ್ದೇ ಆಗಿದ್ರೆ ಸೈನ್ಯಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಇರುತ್ತೆ, ಭಯೋತ್ಪಾದಕರನ್ನ ಸದೆ ಬಡಿಯೋಕ್ಕಾಗುತ್ತೆ. ಈಗ ನರೇಂದ್ರ ಮೋದಿ ಪೂರ್ಣ ಬಹುಮತ ಇಲ್ಲ, ಇದೆಲ್ಲೋ ಬಿಜೆಪಿ ಅಲ್ಪಮತಕ್ಕೆ ಕುಸಿಯಬಹುದಾದಂತ ಸರ್ಕಾರ ಆಗ್ಬೋದು, ಆ ಕಾರಣಕ್ಕೆ ಸೈನ್ಯದ ಮೇಲೆ ಹಿಡಿತವನ್ನ ಕಳ್ಕೊಳ್ಳುವ ಹಾಗೆ ಮಾಡೋಣ, ನಾವು ಹೊರಗಡೆಯಿಂದ ಹೆಚ್ಚು ದಾಳಿಗಳನ್ನ ಮಾಡಿ ಭಯೋತ್ಪಾದಕರಿಂದ ದಾಳಿಗಳು ಹೆಚ್ಚಾದ ಮೇಲೆ ನರೇಂದ್ರ ಮೋದಿ ಸರ್ಕಾರ ವೀಕ್ ಆಗಿದೆ, ಅವರು ಸರಿಯಾದ ಏನು ಭದ್ರತೆಯನ್ನ ಮಾಡ್ತಾ ಇಲ್ಲ, ಗಡಿಯಲ್ಲಿ ನಮ್ಮ ದೇಶದ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದಂತ ಬಿಜೆಪಿ ರಕ್ಷಣೆ ಮಾಡ್ತಾ ಇಲ್ಲ ಅಂತ ಹೇಳಿ ಅವ್ರ ಮೇಲೆ ಟೀಕೆ ಮಾಡೋದಿಕ್ಕೆ ಪ್ರತಿಪಕ್ಷಗಳಿಗೆ ಅದೊಂದು ಏನು ಆಹಾರ ಸಿಕ್ಕಿದಾಗ ಆಗುತ್ತೆ. ಗೊತ್ತಿಲ್ಲ, ಇದು ಸದ್ಯಕ್ಕೆ ಚರ್ಚೆ ಆಗ್ತಾ ಇರೋಂಥ ವಿಚಾರ. ಆದ್ರೆ rajanat singh ತುಂಬಾ ಅನುಭವಿ ಇದ್ದಾರೆ, ಹಾಗೆ ಅಮಿತ್ ಶಾ ಕೂಡ ಅಷ್ಟೇ ಖಡಕ್ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಸೈನ್ಯ ಕೂಡ ಏನು ಸಶಕ್ತವಾಗಿದೆ, ಯಾವುದೇ ದಾಳಿಯನ್ನ ಹಿಮ್ಮೆಟ್ಟಿಸುವಷ್ಟು. ಗಡಿಯಿಂದ ಯಾವುದೇ ಸಮಸ್ಯೆ ಆಗುವ ಸಾಧ್ಯತೆ ಇಲ್ಲ. ಗಡಿಯಲ್ಲಿ ನಮ್ಮ ಸೈನಿಕರು, ಹೆಮ್ಮೆಯ ವೀರ ಸೈನಿಕರು ದೇಶವನ್ನು ಕಾಯ್ತಾ ಇರ್ತಾರೆ. ಆದ್ರೆ ಈ ಗಡಿಯ ಒಳಗಿರುವಂತ ರಾಜಕಾರಣಿಗಳು ಈ ರೀತಿಯ ಡ್ರಾಮಾಗಳನ್ನು ಮಾಡಿ ಜನರಿಗೆ ಭಯ ಹುಟ್ಟಿಸಿ ಏನು ಆ ಹೊರಗಿನಿಂದ ಏನಾದರೂ ಚೀನಾ ಪಾಕಿಸ್ತಾನದ ಜೊತೆ ಅವ್ರ ಜೊತೆ ಇವ್ರು ಮಿಂಗಲ್ ಆಗಿ ಅವ್ರ ಜೊತೆ ಒಳ ಒಪ್ಪಂದ ಮಾಡ್ಕೊಂಡೆ ದೇಶಕ್ಕೆ ಅಪಾಯ ತರುವಂಥದ್ದು ನಿಜವಾಗ್ಲೂ ಆಗ್ತಾ ಇದ್ರೆ ಅದರಿಂದಾಗಿನೇ ದಾಳಿಗಳಾಗ್ತಾ ಇದಾವೇನೋ ಅಂತ ಇಲ್ಲಿನ ಜನ ಸದ್ಯ ಚರ್ಚೆ ಮಾಡ್ತಾ ಇದ್ದಾರೆ. ಅಷ್ಟಾದ್ರೂ ಕೂಡ ಮೋದಿ ಸರ್ಕಾರ ಇದೆಲ್ಲವನ್ನ ದಿಟ್ಟವಾಗಿ ನಿಭಾಯಿಸುತ್ತೆ ಅನ್ನುವಂಥದ್ದು ಎಲ್ರಿಗೂ ಇರುವಂಥ ಗ್ಯಾರಂಟಿ. ಸದ್ಯಕ್ಕೆ ಇದು ಕೂಡ ಚರ್ಚೆ ಆಗ್ತಾ ಇದೆ. ಹೆಚ್ಚಿನ ದಾಳಿಗಳು ಗಡಿಯಲ್ಲಿ ಆಗ್ತಾ ಇರೋದು ನೋಡಿದ್ರೆ ನರೇಂದ್ರ ಮೋದಿ ಸರ್ಕಾರವನ್ನು ಅಸ್ಥಿರ ಮಾಡೋದಕ್ಕೆ, ಬಹುಮತ ಇಲ್ಲದೆ ಇರುವಂತಹ ಸರ್ಕಾರವನ್ನು ಮತ್ತಷ್ಟು ಅಲ್ಪಮತಕ್ಕೆ ಕುಸಿಯುವ ಹಾಗೆ ಮಾಡೋದಕ್ಕೆ ಅಂತ ಚರ್ಚೆ ಆಗ್ತಾ ಇದೆ. ಅಂದ್ರೆ ಬಹುಮತ ಇಲ್ಲದೆ ಇರೋ ಸರ್ಕಾರ ಅಂದ್ರೆ ಸ್ವಂತ ಬಲದಿಂದ 273 ಸ್ಥಾನ ಇಲ್ಲದೆ ಇರುವಂತ ಸರ್ಕಾರ ಅಂತ ನೋಡೋಣ. ಸದ್ಯಕ್ಕಿಷ್ಟು. ಮತ್ತಷ್ಟು ಗಡಿ ಬಗ್ಗೆ, ಸೈನ್ಯದ ಬಗ್ಗೆ, ದೇಶದ ಬಗೆಗಿನ ಕಳಕಳಿ ಹಾಗೆ ಸಮಾಜದ ಒಂದಷ್ಟು ಕಳಕಳಿಯ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.